ಸರ್ಕಾರಿ ಹಾಸ್ಪಿಟಲ್ ಸೆಕ್ಯೂರಿಟಿ ನೀನೇನಾ?
ಏನಪ್ಪ, ಯಾಕಪ್ಪ?
ಯೂನಿಫಾರ್ಮ್ ಎಲ್ಲ ಯಾರು ಅನ್ಕೊಬೇಕು ನಿನ್ನ ನಾವು? ಇಲ್ಲ ಟೈ ಎಲ್ಲ ಎಲ್ಲ ಯೂನಿಫಾರ್ಮ್ ಎಲ್ಲ ನಿಂದು ಯೂನಿಫಾರ್ಮ್ ಎಲ್ಲ ನಿಮ್ಮ ಗಾಡಿ ಬಂದರು ಸೆಕ್ಯೂರಿಟಿ ಎಲ್ಲಿ? ಹಾಂ,
ಮಾಗಡಿ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ ಆಡಳಿತ ಹದಗೆಟ್ಟಿದೆ. ಆಸ್ಪತ್ರೆ ಹಿಂಭಾಗ ರಸ್ತೆ ಕಾಮಗಾರಿ ನಡೀತಾ ಇದ್ದು, ಮರದ ಬೇರು ತೆಗೆಯದೆ ರಸ್ತೆ ಮಾಡಲು ಮುಂದಾದಂತ ಗುತ್ತಿಗೆದಾರ. ಸರ್ಕಾರಿ ಆಸ್ಪತ್ರೆ ಕಾಮಗಾರಿಯ ನಾಮಫಲಕ ಅಳವಡಿಸದೆ ಪ್ರಗತಿಯತ್ತ ಕೊಂಡೊಯ್ಯುವ ಶಾಸಕರು. ಸರ್ಕಾರಿ ಆಸ್ಪತ್ರೆಯ ನವೀಕರಣದ ಕಾಮಗಾರಿ ಯಾವ ಅನುದಾನ, ಯಾರು ಗುತ್ತಿಗೆದಾರರು ಎಂಬುದೇ ತೋಚದಾಗಿದೆ. ಕೆಲಸ ಪ್ರಾರಂಭದಿಂದಲೂ ಕೂಡ ನಾಮಫಲಕ ಅಳವಡಿಸದೆ ಕೆಲಸ ನಿರ್ವಹಿಸ್ತಾ ಇರುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ಜನರು ಹಿಡಿಶಾಪವನ್ನ ಹಾಕ್ತಿದ್ದಾರೆ. ಇದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳದ ಅಧಿಕಾರಿಗಳು ಕಾಮಗಾರಿಯ ನೆಪದಲ್ಲಿ ಒಂದು ಆಸ್ಪತ್ರೆಯ ಒಳ ರೋಗಿಗಳು ಧೂಳು ಕುಡಿಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆರೋಗ್ಯ ಗುಣಮುಖರಾಗಲು ರೋಗಿಗಳು ಬಂದ್ರೆ ವಾಪಸ್ ಹೋಗುವುದೇ ಚಿಂತಾಜನಕವಾಗಿದೆ. ಗರ್ಭಿಣಿ ಹೆಣ್ಣು ಮಕ್ಕಳು ಡೆಲಿವರಿ ಸಮಯಕ್ಕೆ ಬಂದಾಗ ಆಸ್ಪತ್ರೆ ನಿರ್ಲಕ್ಷ್ಯ ಎದ್ದು ತೋರುತ್ತದೆ. ಕಣ್ಣಾರೆ ಕಾಣಬಹುದಾಗಿದೆ. ಗುಣಮಟ್ಟದ ರಸ್ತೆ ಮಾಡಲು ಮರದ ಬೇರು ಬುಡ ತೆಗೆಯದೆ ರಸ್ತೆ ನಿರ್ಮಾಣ ದೃಶ್ಯಾವಳಿಗಳು ನೀವೆಲ್ಲ ನೋಡಬಹುದಾಗಿದೆ. ಇದಕ್ಕೆ ಸಂಬಂಧಪಟ್ಟಂತ ಇಂಜಿನಿಯರ್ ಮಾಯವಾಗಿದ್ದಾರೆ. ರಸ್ತೆ ನಿರ್ಮಾಣ ದೇವರೇ ಬಲ್ಲ ಅಂತ ಜನಸಾಮಾನ್ಯರ ಕೂಗು ಕೇಳ್ತಾ ಇದೆ. ತುರ್ತು ಪರಿಸ್ಥಿತಿ ವಾಹನ ಬಂದಾಗ ಸೆಕ್ಯೂರಿಟಿ ಬೇಜವಾಬ್ದಾರಿಯಿಂದ ಗೇಟ್ ಮುಂಭಾಗ ಸ್ಕೂಟರ್ಸ್ಗಳು ಅಡ್ಡಾದಿಡ್ಡಿಯಾಗಿ ನಿಂತಿರ್ತದೆ. ಸೆಕ್ಯೂರಿಟಿ ಯಾರು ಎಂಬುದೇ ಕಾಣದಂತಾಗಿದೆ. ಕಾರಣ ಯೂನಿಫಾರ್ಮ್ ಹಾಕದೆ ಕೋಲು ಹಿಡಿದು ಓಡಾಡ್ತಾ ಇರ್ತಾರೆ. ಸೆಕ್ಯೂರಿಟಿ ಅಂತ ತಿಳಿಬೇಕೋ ಇಲ್ಲ ಜನಸಾಮಾನ್ಯ ಸಾಮಾನ್ಯರನ್ನ ಎದುರಿಸಲು ಕೋಲು ಹಿಡಿದು ನಿಂತ ವ್ಯಕ್ತಿ ಅಂತ ತಿಳಿಯಬೇಕಾ ಗೊತ್ತಾಗ್ತಾ ಇಲ್ಲ. ತುರ್ತು ಚಿಕಿತ್ಸೆ ಘಟಕದ ಮುಂಭಾಗ ಜಲ್ಲಿ ಸುರಿದು ಗೇಟ್ ಬೀಗ ಜಡಿಯುವ ಪರಿಸ್ಥಿತಿ ಬಂದಿದೆ. ಕಾಮಗಾರಿ ಪ್ರಗತಿಯಲ್ಲಿದೆ, ನಾವು ಅರ್ಥ ಮಾಡಿಕೊಳ್ಳೋಣ. ಕಾಮಗಾರಿ ನಡೆಸಲು ಒಂದು ಸೃಷ್ಟಿಸಬೇಕು. ಇದಕ್ಕೆ ಅಂತ ಸಂಬಂಧಪಟ್ಟಂತ ಅಧಿಕಾರಿಗಳು ಸ್ಥಳ ಪರಿಶೀಲಿಸಿ ನಡೆಸಿ ಮತ್ತು ಗುಣಮಟ್ಟದ ಕೆಲಸ ಮಾಡಬೇಕಾಗಿದೆ ಅಂತ ಸಾರ್ವಜನಿಕರ ಹಿತಾಸಕ್ತಿಯ ಮಾತಾಗಿದೆ.
ಸೆಕ್ಯೂರಿಟಿಗೆ ಇದೇನೇ ನೀನು ಡ್ಯೂಟಿ ಮಾಡ್ತಾರೆ ಹುಟ್ಟೇನೆ? ಈ ಗಾಡಿ ನಿಲ್ಸ್ಕೊಳತಕ್ಕ ಏನು ಮಾಡ್ತಿದ್ದೆ ನೀನು? ಹಾಂ, ಯಾರ ಹತ್ರ ಮಾತಾಡ್ತಾರೆ? ಯಾರ ಹತ್ರ ಮಾತಾಡ್ಬೇಕಯ್ಯ? ಹಾಂ, ಯಾವ ಮೇಡಮ್ ಹತ್ರ? ಮೇಡಮ್ನವ್ರು ಹೇಳೋರು ಯೂನಿಫಾರ್ಮ್ ಹಾಕೊಂಬೇಡ ನೀನು ಅಂತ. ಮೇಡಮ್ನವ್ರು ಹೇಳೇನೆ ಯೂನಿಫಾರ್ಮ್ ಹಾಕೊಂಬೇಡ ನೀನು ಡ್ಯೂಟಿ ಮಾಡು ಅಂತ. ಮೇಡಮ್ನವ್ರು ಹೇಳೋರೆ ಯೂನಿಫಾರ್ಮ್ ಹಾಕೊಂಬೇಡ ಡ್ಯೂಟಿ ಮಾಡು ಅಂತ. ಅಲ್ಲ, ಹೊಸಬ ಅಲ್ಲ ನೀನು, ಹಳಬನೋ ಹೊಸಬ ನನ್ ಬೇಕಾಗಿಲ್ಲ. ಯೂನಿಫಾರ್ಮ್ ಹಾಕಲ್ದೆ ಡ್ಯೂಟಿ ಮಾಡೋಕೆ ಹೇಳೋರು ಮೇಡಮ್ನವರು. ನಾನು ಮಾತಾಡೋದು ಅವ್ರನ್ನೆಲ್ಲ ಕಣೆ, ನಿನ್ನನ್ನು ಕೇಳ್ತಾರೆ ಸೆಕ್ಯೂರಿಟಿ ಯಾರು? ಮತ್ತು ನಿನ್ನ ಯೂನಿಫಾರ್ಮ್ ಎಲ್ಲ ನಾವ್ಯಾರು ಅನ್ಕೊಳ್ಳ ನಿನ್ನ? ನಿನ್ನನ್ನು ಯಾರು ಅನ್ಕೊಳ್ಳೋಣಪ್ಪ ನಾವು? ಮೇಡಮ್ನವ್ರು ಹೇಳೋರು ನೀನು ಯೂನಿಫಾರ್ಮ್ ಹಾಕೊಂಬೇಡ ಅಂತ. ಯಾರು ಮೇಡಮ್ನವರು?
ಎಷ್ಟು ದಿವಸ ಆಯ್ತು ನೀನು ಡ್ಯೂಟಿ ಸೇರ್ಕೊಂಡು? ನೀನು ಡ್ಯೂಟಿ ಸೇರ್ಕೊಂಡು ಎಷ್ಟು ದಿವಸ ಆಯ್ತು ರೀ?
ನಾನು ಇವನಲ್ಲ, ನೀನು ನಾಳೆಲ್ಲ ನಾನು.
ಅಯ್ಯೋ, ನಾವು ಪತ್ರಕರ್ತರು. ನೀನು ಉತ್ತರ ಕೊಡ್ದ ಮೇಲೆ ಇನ್ಯಾರು ಕೊಡ್ತೀನಿ ನೀವು ಉತ್ತರ? ಬರ್ಬೇಕಾದ್ರೆ ನೀವು ಜಾಗ ಬಿಡಿಸ್ಕೊಡ್ದೆ ಏನು ಮಾಡ್ತಿರ್ತೀರಿ ನೀವು? ಆ ಏನು ಮಾಡ್ತಿರ್ತೀರ ನೀವು?
ಹೇಳಿ ಹೇಳಿ ಸಾಕಾಗ್ಬಿಟ್ಟೈತೆ.
ಸೆಕ್ಯೂರಿಟಿ ಯಾರಪ್ಪ ಗುತ್ತಿಗೆದಾರರು? ಯಾರು ಗುತ್ತಿಗೆದಾರರು? ಯಾರು ಗುತ್ತಿಗೆ? ಆಂಬುಲೆನ್ಸ್ ಬಂದ್ರು ವಾಡಿಗೆ ಬರೋ ದಾರಿ ಇಲ್ವಲ್ರಿ? ಹಾಂ, ಗಾಡಿ ಒಳಗೆ ಅಡ್ಡ ಹಾಕೊಂಡು.